ನಮಸ್ಕಾರ. ಹಲವಾರು ರೈತರು ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದನೋ ಅಥವಾ ಬೇಕಂತಲೋ ಅಕ್ಕಪಕ್ಕದ ಹೊಲ ಒತ್ತುವರಿ ಮಾಡಿ ಸಾಗುವಳಿ ಮಾಡುವುದನ್ನು ಅಥವಾ ಮಾಡಿರುವುದನ್ನು ನೀವು ಕೇಳಿರ್ತೀರ. ಹೀಗೆ ಒತ್ತುವರಿ ಮಾಡಲಾದ ಜಮೀನು ಹೇಗೆ ಬಿಡಿಸಿಕೊಳ್ಳಬೇಕು, ಕಾನೂನು ಏನು ಹೇಳುತ್ತೆ, ಒತ್ತುವರಿಯಾಗಿರುವ ಜಮೀನು ಬಿಡಿಸಿಕೊಳ್ಳುವುದಾದರೆ ಅದು ಹೇಗೆ, ಮುಖ್ಯವಾಗಿ ಹೊಲಕ್ಕೆ ಸೂಕ್ತ ಬಂದೋಬಸ್ತ್ ಹೇಗೆ ಮಾಡಿಸಿಕೊಳ್ಳಬೇಕು ಎಂಬುದನ್ನು ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳುತ್ತೇವೆ ಕೇಳಿ. ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋದಲ್ಲಿರೋ ಮಾಹಿತಿ ಇಷ್ಟವಾದರೆ ದಯವಿಟ್ಟು ಲೈಕ್ ಕೊಡಿ. ಹಾಗೆ ಮೊಟ್ಟ ಮೊದಲಿಗೆ ಭೂ ಒತ್ತುವರಿ ಅಂತಂದರೆ ಏನು ಅಂತ ನೋಡುವುದಾದರೆ, ಭೂಮಿಯನ್ನು ಅಕ್ರಮವಾಗಿ ಕಬಳಿಸಿ ಸಾಗುವಳಿ ಮಾಡುತ್ತಿದ್ದರೆ ಅದನ್ನು ಭೂ ಒತ್ತುವರಿ ಎಂದು ಕರೆಯಬಹುದು ಅಥವಾ ಭೂ ಕಬಳಿಕೆ ಅಂತಲೂ ಸಹ ಕರೆಯಬಹುದು. ಭೂಮಿ ಒತ್ತುವರಿ ಪ್ರಕರಣಗಳು ಹೆಚ್ಚಾಗಲು ಕೆಲವು ಪ್ರಮುಖ ಕಾರಣಗಳು ತಿಳಿದುಕೊಳ್ಳೋಣ ಬನ್ನಿ. ಸಾಮಾನ್ಯವಾಗಿ ಈ ಪ್ರಕರಣಗಳು ಜಾಸ್ತಿ ಆಗಲು ಸಾಮಾನ್ಯ ರೈತರಿಗೆ ಒತ್ತುವರಿಯಾಗಿರುವ ಬಗ್ಗೆ ಭೂಮಿ ಬಿಡಿಸಿಕೊಳ್ಳುವುದು ಹೇಗೆ ಎನ್ನುವ ಮಾಹಿತಿ ಕೊರತೆಯಿಂದ ಅದು ಹಾಗೆ ಉಳಿಯುತ್ತೆ. ಎಲ್ಲ ಗೊತ್ತಿದ್ದರೂ ಅಕ್ಕಪಕ್ಕದ ರೈತ ಬಲಾಢ್ಯ ಎನ್ನುವ ಕಾರಣಕ್ಕೆ ಸಣ್ಣ ರೈತ ಸುಮ್ಮನೆ ಹಾಗೆ ಮುಂದುವರಿಸಿಕೊಂಡು ಹೋಗುತ್ತಾನೆ. ಇದು ಸಹ ಕಾರಣ ಆಗಿರುತ್ತೆ. ಕೆಲವೊಮ್ಮೆ ಹೀಗೂ ಆಗುತ್ತೆ, ಹೊಲಕ್ಕೆ ಹದ್ದುಬಸ್ತು ಮಾಡಿಸಿಕೊಳ್ಳಲು ಸಣ್ಣ ರೈತರ ಬಳಿ ಹಣ ಇಲ್ಲದೇ ಇರುವುದು ಸಹ ಕಾರಣ ಆಗಿರುತ್ತೆ ಕೆಲವೊಮ್ಮೆ ಒತ್ತುವರಿಯಾಗಿರುವ ಪ್ರಕರಣಗಳಲ್ಲಿ ಹೆಚ್ಚಾಗಿರುವುದಕ್ಕೆ. ಅತಿ ಮುಖ್ಯವಾಗಿ ಕಾನೂನಿನ ಅರಿವಿನ ಕೊರತೆ ಎಂದು ಹೇಳ್ಬೋದು, ಅಥವಾ ಮನೆಯಲ್ಲಿ ಶಿಕ್ಷಣದ ಕೊರತೆ ಸಹ ಅಂತ ಕಾರಣ ಆಗುತ್ತೆ. ರೈತರು ಏನು ಮಾಡಬೇಕು, ಒತ್ತುವರಿಯಾಗಿರುವ ಜಮೀನು ಬಿಡಿಸಿಕೊಳ್ಳುವುದು ಹೇಗೆ, ಅದು ಮುಖ್ಯವಾಗಿ ಸೂಕ್ತ ಬಂದೋಬಸ್ತ್ ಮಾಡಿಸಿಕೊಳ್ಳಬೇಕು ಎಂಬುದನ್ನು ಹೇಳುತ್ತೇವೆ ಕೇಳಿ. ಒತ್ತುವರಿ ಮಾಡಲಾದ ಜಮೀನು ಬಿಡಿಸಿಕೊಳ್ಳಲು ನಮಗೆ ಮೂರು ದಾರಿಗಳು ಇದ್ದಿರುತ್ತವೆ, ಅದನ್ನು ನಿಮಗೆ ಗಮನದಲ್ಲಿರಲಿ. ಮೂರು ದಾರಿಗಳು. ಒಂದನೆಯದು, ಸ್ಥಳೀಯವಾಗಿ ಪಂಚಾಯತ್ ಅಂದರೆ ಮಾತುಕತೆ ಮೂಲಕ ತಮ್ಮ ಜಮೀನನ್ನು ಬಿಡಿಸಿಕೊಳ್ಳಬಹುದು. ಒತ್ತುವರಿ ಮಾಡಿದ ರೈತನಿಗೆ ಅದರ ಬಗ್ಗೆ ಹೇಳಿ ಜಮೀನು ಬಿಡು ಎಂದು ಕೇಳಿಕೊಳ್ಳಬೇಕು. ಜಮೀನಿನ ದಾಖಲೆಗಳು ಮತ್ತು ಕಬ್ಜೆಯ ಮಾಹಿತಿ ತಿಳಿಸಿ ಅವರಿಗೆ ಅರ್ಥವಾಗುವ ರೀತಿಯಲ್ಲಿ ತಿಳಿಸಬೇಕು. ಯಾರಿಗೆ? ಒತ್ತುವರಿ ಮಾಡಿಕೊಂಡಿರುವ ರೈತರಿಗೆ. ಅದೇ ರೀತಿ ಒಂದು ವೇಳೆ ಪಂಚನಾಮೆ ನಡೆಸುವವರ ಸಮಕ್ಷ ಕೂಡ ಅಲ್ಲಿ ಈ ಮಾತನ್ನು ತುಂಬ ವಿವರವಾಗಿ ಹೇಳಿ ಭೂಮಿ ಒತ್ತುವರಿಯಾಗಿರುವುದನ್ನು ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡಬೇಕು ಪಂಚರ ಸಮಕ್ಷಮದಲ್ಲಿ. ಹೀಗೆ ಸ್ಥಳೀಯ ಪಂಚಾಯತ್ ಮಾಡೋದರಿಂದ ನಿಮಗೆ ಹಣ ಉಳಿತಾಯ ಆಗುವುದಲ್ಲದೆ ಜಗಳದ ತಾಪತ್ರಗಳು ಸಹ ಇರೋದಿಲ್ಲ, ಯಾವುದೇ ವಿವಾದಗಳಿಗೆ ಜಾಗ ಇರೋದಿಲ್ಲ, ದ್ವೇಷದ ಜಾಗ ಇರೋದಿಲ್ಲ. ಭವಿಷ್ಯದಲ್ಲಿ ಪ್ರೀತಿಯಿಂದ ಬದುಕಬಹುದು ಅಕ್ಕಪಕ್ಕದ ರೈತರು.
ಎರಡನೇದು, ಅಕ್ರಮವಾಗಿ ಭೂ ಒತ್ತುವರಿ ಮಾಡಿದರೆ ಸ್ಥಳೀಯವಾಗಿ ರಾಜಿ ಸಂಧಾನಕ್ಕೆ ಒಬ್ಬ ಒಪ್ಪದಿದ್ದ ಪಕ್ಷದಲ್ಲಿ ನಿಮ್ಮ ಹೊಲಕ್ಕೆ ಸೂಕ್ತ ಬಂದೋಬಸ್ತ್ ಮಾಡಿಸಿಕೊಳ್ಳಲು ಹದ್ದುಬಸ್ತು ಸರ್ವೆಗೆ ಅರ್ಜಿ ಹಾಕಿ ಅಳತೆ ಆದ ನಂತರ ಕಾನೂನಿನ ಪ್ರಕಾರ ಒತ್ತುವರಿಯಾಗಿರುವ ಜಮೀನು ಬಿಡಿಸಿಕೊಳ್ಳೋದಾಗಿರುತ್ತೆ. ಹೌದು, ಹದ್ದುಬಸ್ತು ಅಳತೆಯ ನಂತರ ಒತ್ತುವರಿ ಭೂಮಿಯನ್ನು ಬಿಡಿಸಿಕೊಳ್ಳಲು ಈ ರೀತಿ ನೀವು ಮಾಡಬೇಕು. ಮೊದಲಿಗೆ ಹದ್ದುಬಸ್ತು ಸರ್ವೆ ರಿಪೋರ್ಟ್ ತೆಗೆದುಕೊಳ್ಳಬೇಕು. ರಿಪೋರ್ಟ್ ಪ್ರಕಾರ ಎಷ್ಟು ಜಮೀನು ಕಬಳಿಸಿದ್ದಾರೆ ಅಕ್ಕಪಕ್ಕದ ರೈತರು ಎಂಬುದನ್ನು ಅರಿಯಬೇಕು. ರಿಪೋರ್ಟ್ ಪ್ರಕಾರ ಅಕ್ರಮದಾರನಿಗೆ ಅಂದರೆ ಒತ್ತುವರಿ ಆಗಿರುವ ರೈತನಿಗೆ ಜಮೀನು ಬಿಡು ಎಂದು ನೀವು ಕೇಳಬೇಕು ದಾಖಲೆಗಳ ಪ್ರಕಾರ. ಆಗಲ್ಲೂ ಬಿಡದಿದ್ದರೆ ಅಥವಾ ಮೊಂಡುವಾದಕ್ಕೆ ಇಳಿದರೆ ಅಥವಾ ಜಗಳ ಮಾಡಲು ಬಂದರೆ ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ವಿಷಯ ಹೇಳಿ ರಕ್ಷಣೆ ಪಡೆದುಕೊಳ್ಳಬಹುದು. ರಿಪೋರ್ಟ್ ಪ್ರಕಾರ ತನ್ನ ಹೊಲಕ್ಕೆ ಸೂಕ್ತ ಬಂದರು ಅಥವಾ ಬದು ನಿರ್ಮಾಣ ಮಾಡಲು ಪೊಲೀಸರ ಸಹಕಾರ ಪಡೆದುಕೊಂಡು ಮಾಡಲು ಸಹ ಅವಕಾಶವಿದೆ. ಕೆಲವೊಮ್ಮೆ ಹದ್ದುಬಸ್ತು ಮಾಡಬೇಕಾದರೆ ನೀವು ನಾಡ ಕಚೇರಿಗೆ ಹೋಗಿ ಹದ್ದುಬಸ್ತಿಗೋಸ್ಕರ ಅರ್ಜಿ ಹಾಕಬೇಕು. ಹದ್ದುಬಸ್ತು ಅರ್ಜಿ ಹಾಕುವ ಕುರಿತು ಅಂದರೆ ಹದ್ದುಬಸ್ತಿಗೆ ಅರ್ಜಿ ಹೇಗೆ ಹಾಕಬೇಕು, ಯಾವ ರೀತಿ ಹದ್ದುಬಸ್ತು ಮಾಡಿಸಬೇಕು, ಅದರ ಮಾಹಿತಿ ಉಳ್ಳ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ದಯವಿಟ್ಟು ನೋಡಿ ಮಾಹಿತಿ ತಿಳಿದುಕೊಳ್ಳಿ. ಮೂರನೇದು ಇವಾಗ ಅಂದರೆ ಭೂಮಿ ಒತ್ತುವರಿ ಆದರೆ ಯಾವ ರೀತಿ ಬಿಡಿಸಿಕೊಳ್ಳಬೇಕು, ಮೂರನೇ ವಿಧಾನ ಹೇಳ್ತಾ ಇದ್ದೀವಿ ಕೇಳಿ. ಕಾನೂನಿನ ಮೂಲಕ. ಹೌದು, ಒತ್ತುವರಿ ಜಮೀನು ಬಿಡಿಸಿಕೊಳ್ಳಲು ಸಹ ಪ್ರಯತ್ನ ಮಾಡಬಹುದು ಕಾನೂನಿನ ಮೂಲಕ. ಭೂ ಕಬಳಿಕೆದಾರ ಸ್ಥಳೀಯ ಪಂಚಾಯತ್ಗೆ ಒಪ್ಪದಿದ್ದರೆ ಅಥವಾ ಸರ್ಕಾರಿ ಹದ್ದುಬಸ್ತು ಸರ್ವೆ ಅಳತೆ ಮಾಡಿದರೂ ಸಹ ಜಾಗ ಬಿಡಲು ಒಪ್ಪದಿದ್ದರೆ ನೀವು ಕಾನೂನಿನ ಮೂಲಕ ಒತ್ತುವರಿ ಜಾಗ ಬಿಡಿಸಿಕೊಳ್ಳಬೇಕಾಗುತ್ತದೆ. ಸ್ಥಳೀಯ ಅಂದರೆ ಸಿವಿಲ್ ನ್ಯಾಯಾಲಯದ ಮುಂದೆ ಆತನ ವಿರುದ್ಧ ದೂರು ದಾಖಲಿಸಿ ಒತ್ತುವರಿ ಜಾಗ ಬಿಡಿಸಿಕೊಳ್ಳಲು ಬಹುದು. ಈ ಪ್ರೊಸೆಸ್ ತುಂಬ ನಿಧಾನ ಅನಿಸಿದರೂ ಖಂಡಿತವಾಗಿಯೂ ನಿಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಎಂದು ಖಚಿತವಾಗಿ ಹೇಳಬಹುದು. ಕೊನೆಯದಾಗಿ, ಭೂಮಿ ಒತ್ತುವರಿ ಬಿಡಿಸಿಕೊಳ್ಳಲು ಈ ಕೆಳಗಿನ ಸಲಹೆ ಸೂಚನೆಗಳು ತಪ್ಪದೇ ಪಾಲಿಸಿ. ಒತ್ತುವರಿದಾರ ಅಂದರೆ ಕಬಳಿಕೆದಾರ ಎಷ್ಟೇ ಬಲಾಢ್ಯ ಆಗಿದ್ದರೂ ನೀವು ಭಯಪಡುವ ಅಗತ್ಯವಿಲ್ಲ. ಕಾರಣ, ಕಾನೂನಿನ ಮೂಲಕ ಅತಿ ಬೇಗವಾಗಿ ಒತ್ತುವರಿ ಜಾಗ ಬಿಡಿಸಿಕೊಳ್ಳಲು ಅವಕಾಶ ಇದೆ. ಎರಡನೆಯದು, ಖಚಿತ ದಾಖಲೆ ಮತ್ತು ಒತ್ತುವರಿ ಮಾಡಿದ್ದಾರೆ ಎಂದು ನಿಮಗೆ ಅನಿಸಿದರೆ ಸ್ಥಳೀಯವಾಗಿ ಪಂಚಾಯತ್ ಮೂಲಕ ಬಗೆಹರಿಸಿಕೊಳ್ಳಬೇಕು. ಯಾವುದೇ ವಿವಾದಕ್ಕೆ ಆಸ್ಪದ ಕೊಡದೆ ತುಂಬ ಜಾಗರೂಕತೆಯಿಂದ ಭೂಮಿ ಒತ್ತುವರಿ ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡಿ. ಆಗದಿದ್ದ ಪಕ್ಷದಲ್ಲಿ ಮಾತ್ರ ನ್ಯಾಯಾಲಯದ ಮೂಲಕ ಒತ್ತುವರಿ ಜಾಗ ತೆರವು ಮಾಡಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ.